ನಮ್ಮ ಪ್ರಕಾರ ಬಿ ಜೆ ಪಿ ಬರಬಹುದು ಅಂತ ಅಂದ್ಕೊಂಡ್ಬಿಟ್ಟಿದ್ದೀವಿ.
ಅಂದ್ರೆ ಅವ್ರಿಗೆ ಸಿಹಿ.
ಮಂಜು ಮಂಜುನಾಥ್ ಸರ್ ಗೆಲ್ತಾರೆ ಅಂತಲೂ ತಿಳ್ಕೊಂಡಿದ್ದೀವಿ ನಮ್ಮ ಏರಿಯಾದವರು.
ಓ ಸೂಪರ್, ಓಕೆ ಓಕೆ, ಹಾ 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 ಹಾ
ಹಾಂ, ಏನೋ ಯಾರೇ ಗೆದ್ದರೂ ಒಳ್ಳೆ ಕೆಲಸ ಮಾಡಲಿ ಅಂತ ನಮ್ಮ ಒಂದು ಅನಿಸಿಕೆ.
ಮಾಡ್ಲಿ ಅಂತೀರಾ. ಬಟ್ ನಿಮ್ ಪ್ರಕಾರ ಸಿಹಿ ಯಾರಿಗೆ? ಪಕ್ಕ ಸಿಹಿ ಯಾರಿಗೆ?
ಪಕ್ಕ ಸಿಹಿನೇ ಬಿ ಜೆ ಪಿ.
ಬಿಜೆಪಿಗೆ.
ಹೌದು
ಕಾಂಗ್ರೆಸ್ಗಿಲ್ಲ ಅಂತೀರಾ ಅನ್ಸುತ್ತೆ.
ಅನಿಸುತ್ತೆ, ನಮ್ಮ ಅಭಿಪ್ರಾಯ, ನಮ್ಮ ಅಭಿಪ್ರಾಯ ಹೌದು.
ಬಟ್ ನಿಮ್ಮ ಅಭಿಪ್ರಾಯ, ಬಟ್ ನಿಮ್ ಪ್ರಕಾರ ಸಿಹಿ ಅಂದ್ರೆ ಬಿಜೆಪಿಗೆ ನೀವು ಹೇಳ್ತಾ ಇರೋದು.
ಅದು ನಾಳೆ ಬಂದು ಜನನೇ ತಾನೇ ನಿರ್ಧಾರ ಮಾಡಬೇಕು. ಹಾಂ, ಅಲ್ಲ, ಅದು ಎಕ್ಸಿಟ್ ಈಗ ಈಗ ಏನಾಗುತ್ತೆ, based on the exit poll you cannot predict ಅಲ್ವಾ?
ಆಗ್ಬಿಟ್ಟಿದೆ ಆಲ್ರೆಡಿ ನಿರ್ಧಾರ. ನಾಳೆ ನಿರ್ಧಾರ ಮಾಡೋದಲ್ಲ, ನಾಳೆ ವೋಟರ್ ನಿರ್ಧಾರ ಮಾಡ್ತಾರೆ ಅಷ್ಟೇ, ಯಾರಿಗೆ ಎಷ್ಟು ವೋಟ್ ಬಂದಿದೆ ಅಂತ. ಹಾ ಹಾ okay, ಹೌದು.
ಎಕ್ಸಿಟ್ ಪೋಲ್ ಪ್ರಕಾರ ಅದು how much it is sure we do not know.
ಹ್ಮ್ so ಈಗ ಎಕ್ಸಿಟ್ ಪೋಲ್ ಏನೋ ಅಂದ್ರಲ್ಲ ಸರ್, ಸೊ ಹಾ
ಬಿಡಿ, ನಮ್ಮ ಅಭಿಪ್ರಾಯ ಏನು ಗೊತ್ತಾ, ನಾವು ಬಂದು ಬಿ ಜೆ ಪಿ, ನಾವು ಯಾವಾಗಲೂ ಬಿ ಜೆ ಪಿನೇ.
okay okay
Whatever the result comes we will see later.
okay so ಹಂಗಾರೆ ಸಿಹಿ ಬಂದು ಅವ್ರಿಗೆ ಅಂತ ಇದ್ದೀರಾ ನೀವು?
ಈಗ ನಮ್ಮ ಅಭಿಪ್ರಾಯ ಇರೋದು, ನಮ್ಮ ಅಭಿಪ್ರಾಯ ಯಾಕೆಂದರೆ ನಾವು ಹಾಕಿರೋದೇ ಓಟು ಬಿ ಜೆ ಪಿಗೇನೆ, ನಮ್ಮ ಅಭಿಪ್ರಾಯನೂ ಬಿ ಜೆ ಪಿನೇ ಬರಬೇಕು ಅನ್ನೋದು.
ಓಕೆ ಓಕೆ ಓಕೆ,
But it will be decide only tomorrow ಅಲ್ವಾ?
ಹಾಂ ಹಾಂ tomorrow, ಹೌದು ಖಂಡಿತ.
ನಮ್ಮ ಕೈಲಿದೆಯಾ?
ಸೊ ನಿಮ್ಮ ಕಾನ್ಫಿಡೆಂಟ್ ಹೆಂಗಿದೆ ಸರ್?
ನನ್ನ ಕಾನ್ಫಿಡೆಂಟು ಬರಲೇ, ಯಾಕೆಂದರೆ ಇಲ್ಲಿ ಡಾಕ್ಟ್ರು ನಿಂತಿರೋದ್ರಿಂದ ನಮಗೆ ಒಪಿನಿಯನ್ನು ಜಾಸ್ತಿ ಇದೆ, ಡಾಕ್ಟ್ರ್ ಮೇಲೆ ಅಭಿಪ್ರಾಯ ಜಾಸ್ತಿ ಇದೆ.
ನಿಮ್ಮ ನಿಮ್ಮ ಪೋಲ್ ಹೇಳಿ, ನಿಮ್ಮ ಪೋಲ್ ಬಗ್ಗೆ ಹೇಳಿ. ಹಾಂ ಹೌದಾ, ಅಭಿಪ್ರಾಯ ಜಾಸ್ತಿ ಇದೆ. ಸೊ ಸಿಹಿ ಬಿಜೆಪಿ ಅವ್ರಿಗೆ ನೀವು ಹೇಳ್ತಾ ಇರೋದು ಅಲ್ವಾ?
ಹಾಂ ಹೌದು ಅನ್ನೋ ಪ್ರಕಾರ. ಹಾಂ, ಅದು ಆಗಲಿ ಅಂತ ಬಯಸ್ತೀವಿ ಬಯಸ್ತೀವಿ ನೋಡೋಣ.
ಅವ್ರಿಗೆ ಅಂತೀರಾ, ಬಯಸ್ತೀರಾ? ಸರ್ ನಾಳೆ ರಿಸಲ್ಟ್ ಎಲೆಕ್ಷನ್ದು, ಸೊ ಯಾರಿಗೆ ಸಿಹಿ ಯಾರಿಗೆ ಕಹಿ?
ಹೌದು, B J P known but
ಬಿಜೆಪಿಗೆ ಸಿಹಿ, ಕಹಿ ಯಾರಿಗೆ?
ಹಾಂ, ಅವ್ರಿಗೆ ಅವ್ರಿಗೆ ಮೈನಸ್ ತಾನೆ.
ಅವ್ರಿಗ. ಸೊ ಹಂಗಾರೆ ಬಿಜೆಪಿಗೆ ಸಿಹಿ ಅಂತ ಇದ್ದೀರಾ.
ಹೌದು ಹೌದು ಹೌದು. ಯಾಕೆಂದರೆ ಒಂದು ಕಡೆ ಮೆಜಾರಿಟಿ ಬರಲಿ ಅಷ್ಟೇ.
ಸೊ ಮೆಜಾರಿಟಿ ಪ್ರಕಾರ, ಸೊ ನಿಮ್ಮ ಪ್ರಕಾರ ಏನು ಅನ್ಸುತ್ತೆ ಸರ್, ಪಕ್ಕ ಬಿಜೆಪಿನೇ ನಾಳೆ ಬರೋದು? ಹೌದಾ? ಶೋರಾ?
We hope for it.
We hope for it. So ನೀವು ಸಿಹಿ ಯಾರಿಗೆ ಕೊಟ್ಟಿದ್ರಿ?
ನಾವು ಅವ್ರಿಗೆ ಕೊಟ್ಟಿದ್ದೀವಿ.
ಅವ್ರಿಗೆ ಕೊಟ್ಟಿದ್ರಾ? ಅದಕ್ಕೆ ಸಿಹಿ ಅವ್ರಿಗೆ ಅಂತ ಇದ್ದೀರಾ ಅಲ್ವಾ?
ಹ್ಞೂ ಹೌದು.
ಎಸ್, ಕಾದ್ ನೋಡ್ಬೇಕು ಅಂತ ಇದ್ದೀರಾ.
ಹಾಂ, ನಾಳೆ ಸಿಕ್ಸ್ ಓ ಕ್ಲಾಕಿಂದ ಸಾಯಂಕಾಲ ತನಕ ಕೂತ್ಕೊಂಡು ಎಂಜಾಯ್ ಮಾಡ್ತೀವಿ.
ಕಾದ್ ನೋಡ್ಬೇಕಂಗಾರೆ ನಾಳೆವರೆಗೂ ಎಂಜಾಯ್ ಮಾಡ್ತೀರಾ. ಸೊ ಯಾವ್ದು ಏನು ಅಂತ, ಸೊ ನಿಮ್ ಖುಷಿ ಅಲ್ಲೂ ಇದೆ.
ಹೌದು, ಯಾರದೇ ಬರಲಿ, ಬಟ್ ಮೆಜಾರಿಟಿ.
ಸಿಹಿ ನೀವು ಕೊಟ್ಟಿರೋ. ತಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್ ಸರ್, ನಾಳೆ ಯಾರಿಗೆ ಸಿಹಿ ಯಾರಿಗೆ ಕಹಿ ನಾಳೆ result?
Result fifty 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 fifty
News one Karnataka, news one Karnataka sir. Fifty ಫಿಫ್ಟಿನಾ? ಯಾಕೆ ಸರ್ ಹಂಗಂತೀರಾ?
ಹಂಗಿದೆ ಟ್ರೆಂಡು.
ಹೌದಾ? ಸೊ ಸಿಹಿ ಒಬ್ರಿಗೆ ಅಂತಿಲ್ಲ, ಅಂತ ಬೇವು ಬೆಲ್ಲ ಹಂಗಾರೆ?
ಒಬ್ರಿಗೆ ಅಂತಿಲ್ಲ. ಹಾಂ, ಡಿವೈಡ್ ಆಗಿದೆ, ಡಿವೈಡ್ ಆಗಿದೆ.
ಬೇವು ಬೆಲ್ಲ ಹೌದಾ?
ಹೌದು, ಶೋರ್, ಪಕ್ಕಾ.
ಶೋರಾ? ಏನ್ ಸರ್ ಇಷ್ಟು ಪಕ್ಕ ಹೇಳ್ತಾ ಇದ್ದೀರಾ? ಸಮಾಚಾರ.
ಏನಿಲ್ಲ ಹೇಳಿ.
ಓಕೆ, ನಾಳೆ ರಿಸಲ್ಟು ಯಾರಿಗೆ ಸಿಹಿ ಯಾರಿಗೆ ಕಹಿ?
ಏ ಬಿ ಜೆ ಪಿನೇ ಆಲ್ವೇಸ್ ಆಲ್ವೇಸ್ ಯಾವಾಗ ಅವ್ರಿಗೆ.
ಸಿಹಿ ಅವ್ರಿಗೆನಾ? ಯಾಕೆ?
ಯಾಕೆ ಅಂದರೆ ಸೆಂಟ್ರಲಿಂದ ಹಿಡಿದು ನಾರ್ಮಲ್ವರೆಗೂ ಚೆನ್ನಾಗಿ ಮಾಡೋರೆ. ನಮ್ಮ ಏರಿಯಾ ಎಮ್ ಎಲ್ ಎ ಕೃಷ್ಣಪ್ಪನೂ ಅಷ್ಟೇ, ಡೆವಲಪ್ಮೆಂಟ್ ಎಲ್ಲ ಸೂಪರಾಗಿ ಮಾಡ್ತಾರೆ.
ಓಕೆ, ಹೌದು, ಓಕೆ,
ಆಮೇಲೆ B J P super almost ಹಾಂ ಆಲ್ಮೋಸ್ಟ್ ಪಕ್ಕ ಪಕ್ಕ ಇಲ್ಲ ಇಲ್ಲ ಏನು ಬಂದರೆ.
almost ಅವ್ರಿಗೆ ಸಿಹಿ ಅಂತೀರಾ, ಕಾಂಗ್ರೆಸ್ಗಿಲ್ಲ ಅಂತೀರಾ? ಇಲ್ವಾ? ನೀವೇನ್ ಮಾಡ್ತಾ ಇದ್ದೀರಾ?
First year.
First ಇಯರಾ? ಓಕೆ, ನಿಮ್ಮ ಪ್ರಕಾರ ಯಾರು ಬರ್ಬೋದು ನಾಳೆ? ಯಾವ ಪಕ್ಷ ಬರ್ಬೋದು? ಯಾರಿಗೆ ಸಿಹಿ ಯಾರಿಗೆ ಕಹಿ?
B J P.
ಬಿಜೆಪಿಗೆ ಸಿಹಿನಾ?
ಹಾಂ.
ಕಹಿ ಕಾಂಗ್ರೆಸ್ಗಾ? ಯಾಕೆ?
ಮೋದಿ ಸರ್ಕಾರ.
ಮೋದಿ ಸರ್ಕಾರ. ಅಬ್ಬಾ, ಓಕೆ ಓಕೆ ಓಕೆ. ಸೊ ಅವ್ರು ಬಂದ್ರೆ ಏನಾಗ್ಬೋದು ಅಂತೀರಾ?
ತುಂಬ ಡೆವಲಪ್ಮೆಂಟ್ಸ್ ಆಗ್ಬೋದು.
ಡೆವಲಪ್ಮೆಂಟ್ಸ್ ಆಗುತ್ತಾ ಬಿಜೆಪಿ ಬಂದ್ರೆ?
Yeah,
ಏ ಕಾಂಗ್ರೆಸ್ ಬಂದ್ರೆ ಆಗಲ್ವಾ?
I don't think so.
You don't think so. ಅಂದ್ರೆ ಇವ್ರಿಗೆ ಅಷ್ಟಾಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಲ್ವಾ?
Yeah.
ಅವ್ರ daddy B J P ಮುಖಂಡರು ಅವ್ರ ಊರಲ್ಲಿ.
So C ಹೌದಾ?
ಹಾಂ ಹಾಂ ಯಾ, ರೇವಣ್ ಸಿದ್ದಯ್ಯ.
ಯಾರು ನಿಮ್ ಡ್ಯಾಡಿ ಅವರಾ? ಬಿಜೆಪಿ ಮುಖಂಡ್ರಾ? ಹೆಸರು? ಹೌದಾ? ನಿಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಆರಾಧ್ಯ.
ಓಕೆ, ಯಾರಿಗೆ ಸಿಹಿ ಯಾರಿಗೆ ಕಹಿ ನಾಳೆ?
ಸಿ ಪಕ್ಕ ಬಿ ಜೆ ಪಿನೇ ಯಾವಾಗಲೂ.
ಸಿಹಿ ಪಕ್ಕ ಅಂತೀರಾ?
ಪಕ್ಕ ಪಕ್ಕ ಮೋದಿ, ಆಲ್ವೇಸ್ ಮೋದಿ.
ಓ ಸೂಪರ್. ಮೋದಿ ಯಾಕೆ ಅಷ್ಟು ಪ್ರೀತಿನಾ?
ನಾಳೆ ಜೂನ್ ಹಾಂ ಮೋದಿ ಮತ್ತು ಸ್ಟ್ರಾಂಗ್ ಇದ್ದಾರೆ ಅವರು.
ಓಕೆ,
ಪಿ ಎಮ್ ಫಿಕ್ಸ್ ಅವರೇ. ಅವ್ರ ಅವ್ರು ಇದ್ರೇ ಡೆವಲಪ್ ಆಗೋದು.
ಹಾಂ,
ಅವರೇ ಇದ್ದ ಸಲುವಾಗಿ ಇಂಡಿಯಾ ಡೆವಲಪ್ ಆಗಿದೆ, ಅದಕ್ಕೆ ಪಕ್ಕ ಅವರೇ ಬರ್ತಾರೆ.
ಡೆವಲಪ್ ಆಗಿರೋದು. ನೀವು ನೀವು ಉತ್ತರ ಕರ್ನಾಟಕನಾ?
ಹಾಂ ಹೌದು, ಗುಲ್ಬರ್ಗ ನಮ್ಮದು.
ಹೌದಾ? ಓಹೋ, ನಮ್ಮ ಕಡೆಯವರು ಉತ್ತರ ಕರ್ನಾಟಕದವರು ನಾವು.
ಇಲ್ಲ ಇಲ್ಲಿ ನಮ್ಮ ಸ್ಟೇಟಲ್ಲಿ ಯಾರು ಬರ್ತಾರೆ ಗೊತ್ತಿಲ್ಲ, ಬಟ್ ಸೆಂಟ್ರಲ್ ಮಾತ್ರ ಮೋದಿ ಫಿಕ್ಸ್.
ಹೌದಾ?
ನಮಸ್ತೆ.
ನಾಳೆ ರಿಸಲ್ಟು ಯಾರಿಗೆ ಸಿಹಿ ಯಾರಿಗೆ ಕಹಿ ನಿಮ್ಮ ಪ್ರಕಾರ?
ನಮ್ಗೆ ಮೋದಿನೇ ಬರೋದು, ಇನ್ಯಾರು ಬರ್ತಾರೆ?
ಹೌದಾ? ಹೇಗೆ ಸರ್ ಅಷ್ಟೊಂದು ಕಾನ್ಫಿಡೆಂಟಾ ಸರ್ ಹೇಳಿ?
ಎಲ್ಲ ಮಾಡ್ತಾ ಇದಾರಲ್ಲ, ಚೆನ್ನಾಗಿ ಮಾಡ್ತಾ ಇದಾರೆ ಎಲ್ಲ ಮಾಡಿರೋದೆಲ್ಲ.
ಓಕೆ, ಸೊ ಅವರೇ ಬರೋದಂತೀರಾ?
ಅವರೇ ಬರೋದು.
ಸೊ ಮೋದಿ ಅವರೇ ಸಿಹಿ ಅವ್ರಿಗೆ, ಇವ್ರಿಗೆ ಕಾಂಗ್ರೆಸ್
ಹೌದು ಹೌದು. ಕಾಂಗ್ರೆಸ್ ಬರುತ್ತೆ, ಅಷ್ಟೊಂದು ಬರಲ್ಲ, ಬಟ್ ರೂಲಿಂಗ್ ಅವರೇ ಬರೋದು, ಮೋದಿನೇ ಬರೋದು.
ಅವರೇ ಬರೋದು, ಮೋದಿ ಅವರೇ ಬರ್ತಾರಂತೀರಾ? ಅಷ್ಟು ಕಾನ್ಫಿಡೆಂಟ್ ಸರ್ ಅದು?
ಹೌದು ಸರ್, ಅಷ್ಟು ಕಾನ್ಫಿಡೆಂಟ್ ಇಲ್ಲ ಅಂದ್ರೆ ಹೆಂಗೆ?
ಸೂಪರ್. ಸೊ ಹಂಗಾರೆ ಇವ್ರು ಹೇಳ್ತಿರೋ ಪ್ರಕಾರ ಸಿಹಿ ನಾಳೆ ಬಿಜೆಪಿ ಅವ್ರಿಗೆ ಅಂತ ಹೇಳ್ತಾ ಇದ್ದಾರೆ.
ಹೌದು.
Thank you sir.
ಮುನ್ನೂರ ಹನ್ನೆರಡು ಅಂತ ಕವರ್ ಮೂರೇ ಆಯ್ತು.
ಅಣ್ಣ ನಮಸ್ತೆ, ಬನ್ನಿ ಸರ್.
ಆ, ಬಿಡಪ್ಪ ಮೋದಿ ಅಣ್ಣ, ಮೋದಿನೇ ಬ ರೇ.
ನಮಸ್ಕಾರ. ಏ ಇರ್ಲಿ, ಒಂದ್ಸತಿ ಮಾತಾಡ್ಬಿಡೋಣ. ಆ ಸಿಹಿ ಯಾರಿಗೆ ಕಹಿ ಯಾರಿಗೆ ಹೇಳ್ಬಿಡಿ.
ಈ ಯಾವ ಇದು ಕೊಟ್ರು ಹೇಳ್ತೀನಿ ಕೇಳಿ, ಯಾವ ಗ್ಯಾರಂಟಿ ಹೋದ್ರೂ ಸರ್ಕಾರ ಒಳ್ಳೆ ನಡೆಸ್ತಾ ಇದ್ದಾನೆ.
ಹಾ ಹಾ ಹಾ
ಮೋದಿನೇ ಬರ್ತಾ ಇರೋದು, ಗ್ಯಾರಂಟಿ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ. ಇವ್ರು ಏನು ಬಡ್ಕೊಂಡು ತಮಟೆ ತಗೊಂಡು ಸಾರಿದವಲ್ಲ ರಾಜೀವ್ ಗಾಂಧಿ ಯಾವತ್ತಿನ ದಿವಸ ಮನಮೋಹನ್ ಸಿಂಗ್ ಎರಡು ಸರಿ ಚೀಫ್ ಪ್ರೈಮ್ ಮಿನಿಸ್ಟರ್ ಆದ್ರಲ್ಲ, ಆ ಧೈರ್ಯ ಇದ್ದಿದ್ರೆ ಎರಡನೇ ಸರಿ ಅವನೇ ಆಗ್ಬೋದಾಗಿತ್ತು.
ಹಾ ಹಾ ಹ್ಞೂ
ಇವ್ನು ತಮಟೆ ತಗೊಂಡು ಬಾರ್ಸೋದೆ ಅವ್ನು ಎಲ್ಲ ತಲೆ ಸ್ಟೇಜಲ್ಲಿ.
ರಿಸಲ್ಟು ಸಿಹಿ.
ನಾಳೆ ಬಿ ಜೆ ಪಿ ಪಕ್ಕ.
ಹೌದಾ?
ಹೌದು
ಓ ಏನಪ್ಪ ಇಷ್ಟು ಕಾನ್ಫಿಡೆಂಟ್ ಅಲ್ಲ ಅವರೆಲ್ಲ. ಸೊ ಹಂಗಾರೆ ಕಹಿಗೆ ಕಾಂಗ್ರೆಸ್ಗೆ ಅಂತೀರಾ?
ಹೌದು ಹೌದು.
ಯಾಕೆ ಸರ್ ಹಂಗೆ?
ಬಿ ಜೆ ಪಿ ಕೆಲಸ ಮಾಡ್ತಾ ಇದೆ, ಕೆಲಸ ಮಾಡಿದೆ.
ಓಕೆ, ಅಲ್ಲ ಇವರು ಕಾಂಗ್ರೆಸ್ ಅವರು ಇದೆಲ್ಲ ಕೊಟ್ಟಿದ್ದಲ್ಲ ಗ್ಯಾರಂಟಿಗಳು, ಐದು ಗ್ಯಾರಂಟಿಗಳು, ಅದೇನು ವರ್ಕೌಟ್ ಆಗಲ್ವಾ ಈಗ?
ಯಾವುದೂ ವರ್ಕೌಟ್ ಆಗಲ್ಲ ಸರ್.
ಆಗಲ್ಲ ಅಂತೀರಾ? ಪಕ್ಕಾ ಸಿಹಿ ನಾಳೆ ಬಿಜೆಪಿ.
ಪಕ್ಕಾ ಸಿ ಬಿ ಜೆ ಪಿ. ಹೌದು.